ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Places of worship ಆಕ್ಟ್ನ ಮೊಕದ್ದಮೆಯನ್ನು ಮತ್ತೆ ಮುಂದೂಡಲಾಗಿದೆ. ಫೆಬ್ರವರಿ 17ಕ್ಕೆ ಹೋಯಿತು ಪ್ರಕರಣ. ಡಿಸೆಂಬರ್ 12ಕ್ಕಿತ್ತು. ಡಿಸೆಂಬರ್ 12ಕ್ಕೆ ಕೇಂದ್ರ ಗೃಹ ಸಚಿವಾಲಯದವರು ಇನ್ನೂ ಉತ್ತರ ಕೊಟ್ಟಿಲ್ಲ ಅಂತ 4 ವಾರಗಳ ಸಮಯ ಕೇಳಿದ್ದಾರೆ ಅಂತೇಳಿ ಜನವರಿ 12ಕ್ಕೆ ಹಾಕಲಾಯಿತು. ಜನವರಿ 12ಕ್ಕೆ ವಿಚಾರಣೆ ಶುರುವಾಯಿತು. ಕೇಂದ್ರ ಗೃಹ ಸಚಿವಾಲಯದಿಂದ ಮತ್ತೆ ಉತ್ತರ ಬಂದಿಲ್ಲ ಅಂತ ಗೊತ್ತಾದ ಮೇಲೆ ಫೆಬ್ರವರಿ 17ಕ್ಕೆ ಮುಂದೂಡಲಾಗಿದೆ. ಇದು PLACES OF WORSHIP ACT ಏನು ಅಂತ ತಮಗೆಲ್ಲ ಗೊತ್ತಿರುವಂಥ ವಿಚಾರ. PV Narasimha Rao ಅವರ ಅಲ್ಪಮತದ ಸರ್ಕಾರ ಈ ದೇಶದ ಹಿಂದೂಗಳ ಮೇಲೆ ಮಾಡಿದಂಥ ಅತಿ ದೊಡ್ಡದಾದಂಥ ಅಪಚಾರ ಯಾವುದೋ ಇದ್ದರೆ ಅದು PLACES OF WORSHIP ACT. 1947ರ ನಂತರ ಇರುವಂಥ ಯಾವುದೇ ಪ್ರಾರ್ಥನಾ ಮಂದಿರ ಇರಲಿ, ದೇವಸ್ಥಾನ ಇರಲಿ, ಅದನ್ನು ಯಥಾಸ್ಥಿತಿ ಕಾಪಾಡಬೇಕು, ಅದರ ಸ್ವರೂಪವನ್ನು ಬದಲಿಸಬಾರದು. ಅದು ಹೇಗಿದೆಯೋ ಹಾಗೇ ಇರಬೇಕು. ಅದರ ಮೇಲೆ ಮೊಕದ್ದಮೆ ನಡಿಬಾರ್ದು ಅಂತ, ಸ್ವರೂಪ ಅಲ್ಲ, ಅದರ ಮೇಲೆ ಮೊಕದ್ದಮೆ ಮಾಡೋ ಹಾಗಿಲ್ಲ. ಇದು ಅಸಂವಿಧಾನಿಕವಾದದ್ದು. ಯಾಕೆಂತಂದರೆ ಈ ದೇಶದಲ್ಲಿ ನ್ಯಾಯ ಅನ್ಯಾಯಗಳ ಕುರಿತು ಪ್ರತಿಯೊಬ್ಬ ನಾಗರಿಕ 135 ಕೋಟಿ ಜನ ನ್ಯಾಯಾಂಗಕ್ಕೆ ಹೋಗುವಂಥ ಹಕ್ಕನ್ನು ಕಸಿದುಕೊಳ್ಳುವಂಥ ವಿಧೇಯಕವಾಗಿತ್ತದು. ಆ ಸಂದರ್ಭದಲ್ಲಿ ಅಯೋಧ್ಯೆಯ ಗಲಾಟೆಯನ್ನು ನೋಡಿ PV Narasimha Rao ಅವರು ಮುಂದಿಂತ ಯಾವುದೇ ವಿವಾದವೇ ಆಗಬಾರದು ಅಂತ ಸಂಪೂರ್ಣವಾಗಿ ಕಾನೂನಿನ ಮೊರೆ ಹೋಗಲಾರದ ಹಾಗೆ ವಿಧೇಯಕವನ್ನು ಮಾಡಿದರು. PLACES OF WORSHIP ACT 1991 ಅಲ್ಪಮತದ ಸರ್ಕಾರ ಮಾಡಿದಂಥ ಅಪಚಾರ ಹಿಂದೂಗಳಿಗೆ. ಇದನ್ನು ಪ್ರೊಗೇಟ್ ಮಾಡಬೇಕು ಅಂತ, ಅದನ್ನು ವಜಾ ಮಾಡಬೇಕು ಇದನ್ನು ಅಂಥೇಳಿ, ರದ್ದುಗೊಳಿಸಬೇಕು ಈ ಕಾನೂನನ್ನು ಅಂಥೇಳಿ ಕೋರ್ಟಿಗೆ ಮೊರೆ ಹೋಗಿರ್ತಾರೆ ಅಶ್ವಿನಿ ಉಪಾಧ್ಯಾಯ ಅವರು. ಆ ಅಶ್ವಿನಿ ಉಪಾಧ್ಯಾಯ ಒಬ್ಬರೇ ಅಲ್ಲ, ಅವ್ರ ಜೊತೆ ಸುಬ್ರಹ್ಮಣ್ಯನ್ ಸ್ವಾಮಿ ಇದ್ದಾರೆ, ಆಮೇಲೆ ದೇವಕಿ ನಂದನ್ ಠಾಕೂರ್ ಅಂಥೇಳಿ ಉಪನ್ಯಾಸಕಾರರು, ಅವರು ಈ ಕೇಸಲ್ಲಿದ್ದಾರೆ. ಜೊತೆಗೆ ಧರ್ಮಗುರುಗಳಾದಂಥ ಜಿತೇಂದ್ರನಾಥ್ ಸರಸ್ವತಿ ಅವರಿದ್ದಾರೆ. ಆಮೇಲೆ ರಿಟೈರ್ಡ್ ಆರ್ಮಿ ಆಫೀಸರ್ ಅನಿಲ್ ಕಬೋತ್ರ ಅವರಿದ್ದಾರೆ, ರುದ್ರ ವಿಕ್ರಮ್ ಸಿಂಗ್ ಅವರಿದ್ದಾರೆ. ಇವರೆಲ್ಲ ಸುಪ್ರೀಂ ಕೋರ್ಟಿನ ಮೊರೆ ಹೋಗ್ತಾರೆ. ಇದು ಕಾನೂನಿನ ವಿರುದ್ಧವಾದದ್ದು, ಇದು PLACES OF WORSHIP ACT, ಇದನ್ನು ರದ್ದುಗೊಳಿಸಬೇಕು ಅಂತ. ಇಲ್ಲ, ಇದನ್ನು ರದ್ದುಗೊಳಿಸಬೇಕು, ಇದನ್ನು ಯಥಾಸ್ಥಿತಿ ಕಾಪಾಡಬೇಕು ಮತ್ತು ಇದನ್ನು ಇನ್ನಷ್ಟು ತೀಕ್ಷ್ಣವಾಗಿ ಇದನ್ನು ಜಾರಿಗೆ ತರಬೇಕು ಅಂತ ಇನ್ನೊಂದು ವರ್ಗ ಇದರ ವಿರುದ್ಧ ಹೋರಾಟ ನಡೆಸ್ತಾ ಇದೆ. ಅವರು ಯಾರಪ್ಪ ಅಂದರೆ ಜಮಾಯತ ಉಲೇಮಾ ಹಿಂದ್ ಅವರು, ಜಮಾಯತಿ ಉಲೇಮಾ ಹಿಂದ್, ಜೊತೆಗೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡು, ಆಮೇಲೆ ಜ್ಞಾನವಾಪಿ ಮಸ್ಜಿದ್ ಕಮಿಟಿ, ಅಂಜುಮನ್ ಇಂತಜಾಮಿಯಾ ಕಮಿಟಿಯವರು, ಅಸಾದುದ್ದೀನ್ ಓವೈಸಿ ಅವರು, ಹಾಗೂ ಲಾಲು ಯಾದವ್ ಅವರ RJDಯ ಮನೋಜ್ ಝಾ. ಮೊನ್ನೆ ಕಾಂಗ್ರೆಸ್ ಕೂಡ ಇದರಲ್ಲಿ ಸೇರಿದೆ. ಏನಂತ 1991 PLACES OF WORSHIP ಆ್ಯಕ್ಟ್ನ ಇನ್ನಷ್ಟು ತೀಕ್ಷ್ಣವಾಗಿ ಬಳಕೆ ತರುವ ಹಾಗೆ ನೋಡ್ಕೋಬೇಕು, ಸುಪ್ರೀಂ ಕೋರ್ಟು ಆದೇಶವನ್ನು ಮಾಡಬೇಕು, ನಿರ್ದೇಶನವನ್ನು ಕೊಡಬೇಕು ಅಂತ. ಕಾಂಗ್ರೆಸ್ ಯಾಕೆ ಹೋಯ್ತು? ಲಾಲು ಯಾದವ್ ಅವರ RJD ಯಾಕೆ ಇದರಲ್ಲಿ ಹೋಯ್ತು? ಈಗ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಹೋಗಿದ್ದು ನಿಜ ಸರಿ. ಯಾಕೆ ಅಂತಂದರೆ ಅವ್ರಿಗೆ ಎಲ್ಲ ಮಸೀದಿಗಳು, ದೇವಸ್ಥಾನದ ಭಾಳಷ್ಟು ಮಸೀದಿಗಳನ್ನು ದೇವಸ್ಥಾನ ಒಡೆದು ಕಟ್ಟಲಾಗಿದೆ, ಅದಕ್ಕೆ ಬೇಕಾದಂಥ ಸಾಕಷ್ಟು ಸಾಕ್ಷ್ಯಾಧಾರಗಳಿದ್ದಾವೆ. ಎಲ್ಲ ಮಸೀದಿ ಹೊರಟು ಹೋಗ್ತಾವೋ ಅನ್ನೋಂಥ ಭಯಕ್ಕೆ, ಆತಂಕಕ್ಕೆ ಅವ್ರು ಕೋರ್ಟ್ಗೆ ಹೋಗಿ ಇದನ್ನು ಉಳಿಸ್ಕೊಡಿ ಅಂತ ಮೊರೆ ಹೋಗಿದ್ದಾರೆ. ಇವ್ರು ಯಾಕೆ ಹೋದರು? ಮನೋಜ್ ಝಾ ಕಾಂಗ್ರೆಸ್ ಅವರು, ರಾಹುಲ್ ಗಾಂಧಿ ಅವರು ಯಾಕೆ ಹೋದರು? ಅಂದ್ರೆ ನಾವು ಮುಸಲ್ಮಾನರ ಪರವಾಗಿದ್ದೀವಿ ಅಂತ ಈ ದೇಶದ ಮುಸಲ್ಮಾನರಿಗೆ ಹೇಳಲಿಕ್ಕಾಗಿ ಮತ್ತು ಹಿಂದೂಗಳ ವಿರುದ್ಧವಾಗಿದೆ ಅನ್ನುವುದನ್ನು ಸಾರಲಿಕ್ಕಾಗಿ ಕೋರ್ಟ್ಗೆ ಹೋಗಿದ್ರು. ಅವರೇನೋ ಹೋದರೂ ಸರಿ, ಅವರ ಸ್ಟ್ಯಾಂಡ್ ಭಾಳ ಸ್ಪಷ್ಟವಾಗಿದೆ. ಮುಸಲ್ಮಾನರ ಬಗ್ಗೆ ಕಾಂಗ್ರೆಸ್ಸಿನ ಸ್ಟ್ಯಾಂಡು, ಲಾಲು ಯಾದವ್ ಸ್ಟ್ಯಾಂಡು, ಮಮತಾ ಬೇಗಂ ಅವರ ಸ್ಟ್ಯಾಂಡು, ಅಖಿಲೇಶ್ ಯಾದವ್ ಸ್ಟ್ಯಾಂಡು ಸ್ಪಷ್ಟವಾಗಿದೆ. ಅದೇನಪ್ಪ ಅಂದರೆ, ನಿಮ್ಮನ್ನು ನಾವು ಓಲೈಸ್ತೇವೆ, ನಮಗೆ ನೀವು ಮತ ಹಾಕಿ, ನೀವು ನಮ್ಮ ಮತದಾರರು, ನಿಮ್ಮ ಹಿತರಕ್ಷಣೆಯನ್ನು ದೇಶವನ್ನು ಒತ್ತೆ ಇಟ್ಟಾದರೂ, ಹಿಂದೂಗಳ ವಿರುದ್ಧವಾಗಿ ಹೋರಾಟ ಮಾಡಿ ಆದರೂ, ಹಿಂದೂಗಳ ತಲೆಯ ಮೇಲೆ ಕಾಲಿಟ್ಟಾದರೂ, ನಿಮ್ಮ ಅವರ ಮೇಲೆ ದೌರ್ಜನ್ಯ ಮಾಡಿ ಆದರೂ ನಿಮ್ಮ ಪರವಾಗಿ ನಾವು ನಿಲ್ತೇವೆ ಅಂತ ಅವರು ಸ್ಪಷ್ಟವಾದಂಥ ಧೋರಣೆಯಲ್ಲಿದ್ದಾರೆ. ಆದರೆ ಭಾರತ ದೇಶದಲ್ಲಿ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ, ಹಿಂದೂಗಳ ಅಸ್ಮಿತೆ ಅಂಥೇಳಿ ಪರಿಭಾವಿಸಿದಂಥ ಭಾರತೀಯ ಜನತಾ ಪಾರ್ಟಿ ಯಾಕೆ ತನ್ನ ನಿಲುವನ್ನು ಇಲ್ಲಿವರೆಗೂ ಸ್ಪಷ್ಟಪಡಿಸಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಕಳೆದ 1.5 ವರ್ಷದಿಂದ ಈ ಮೊಕದ್ದಮೆ ನಡೀತಾ ಇದೆ. ಹಾಕಿದವರು ಅಶ್ವಿನಿ ಉಪಾಧ್ಯಾಯ ಮತ್ತು ಸುಬ್ರಹ್ಮಣ್ಯನ್ ಸ್ವಾಮಿ ಇತರರು ಇರಬಹುದು. ಆದರೆ ಇದು ಭಾರತೀಯ ಜನತಾ ಪಕ್ಷದ ಸ್ಟ್ಯಾಂಡು ಆಗಬೇಕಲ್ವಾ? ಯಾಕೆಂದರೆ ಹಿಂದೂಗಳು ಇವರನ್ನ ನಂಬ್ಕೊಂಡಿದ್ದಾರೆ, ಮುಸಲ್ಮಾನರೇನು ಭಾರತೀಯ ಜನತಾ ಪಾರ್ಟಿನ ನಂಬ್ಕೊಂಡಿಲ್ಲ. ಈ ದೇಶದ ಬಹುಸಂಖ್ಯಾತರ ಹಿತರಕ್ಷಣೆ ಮಾಡುವಂಥ, ಅವರ ಧರ್ಮ ಮತ್ತು ಪರಂಪರೆ ಸಂಸ್ಕೃತಿಯನ್ನು ಉಳಿಸುವಂಥ ಹೊಣೆಗಾರಿಕೆಯನ್ನು ಯಾರಿಗಾದರೂ ಕೊಟ್ಟಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಕೊಟ್ಟಿರೋದು ಈ ದೇಶದ ಹಿಂದೂಗಳು. ಅವರು 1.5 ವರ್ಷದಿಂದ ಸರ್ಕಾರದ ಸ್ಟ್ಯಾಂಡ್ ಏನು ಅಂತ ಸುಪ್ರೀಂ ಕೋರ್ಟ್ ಕೇಳಿರೋದು. ಸುಪ್ರೀಂ ಕೋರ್ಟು ಸರ್ಕಾರ ನಿಮ್ಮ ನಿಲುವೇನು, ಇದನ್ನು ಅಫಿಡವಿಟ್ ಕೊಡಿ ಅಂತ ಇಲ್ಲಿವರೆಗೂ ಕೊಟ್ಟಿಲ್ಲ. ಡಿಸೆಂಬರ್ 12ಕ್ಕಿತ್ತು, 4 ವಾರದ ಸಮಯ ಕೇಳಿದ್ರು. ಜನವರಿ 12 ಬಂತು, ಮತ್ತೆ ಮೊಕದ್ದಮೆ ಬಂತು. ಬಂದಾಗ ಇನ್ನೂ ಉತ್ತರ ಕೊಟ್ಟಿಲ್ಲ ಅಂತ ಹೇಳಲಾಯಿತು. ಸಾಲಿಸಿಟರ್ ಜನರಲ್ ಹೇಳ್ತಾರೆ. ಹೇಳಿದ ತಕ್ಷಣ ಹಾಗಾದರೆ ಮುಂದೆ ಹಾಕಿ ಅಂತಾರೆ. ಅವ್ರಿಗೇನಾಗಬೇಕು ಕೋರ್ಟ್ ಅವ್ರಿಗೆ? ಫೆಬ್ರವರಿ 17ಕ್ಕೆ ಮುಂದೆ ಹಾಕಿದರು. ನಾನು ಹೇಳೋದು, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಮುಂಚಿನ ಸ್ವಾತಂತ್ರ್ಯೋತ್ತರ ಮತ್ತು ಸ್ವಾತಂತ್ರ್ಯ ಪೂರ್ವದ ಎಷ್ಟೋ ಫಲಾನಡಿಕನ ಡಬ್ಬಾ ಕಾಯ್ದೆಗಳನ್ನೆಲ್ಲ ನಾವು ರದ್ದು ಮಾಡಿದ್ದೇವೆ ಅಂತ ಹೇಳ್ತಾರೆ. ದಿನಕ್ಕೆ 4 ಕಾನೂನು, ಹಳೆ ಕಾನೂನುಗಳನ್ನೆಲ್ಲ ನಾವು ಅಬಾಲಿಷ್ ಮಾಡ್ತಾ ಇದ್ದೇವೆ, ಅಬ್ರೋಗೇಟ್ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯವಾದಂಥದ್ದು ಮತ್ತು ಈ ದೇಶದ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾದಂಥದ್ದು. ಈ ಕಾಯ್ದೆಯ ಬಗ್ಗೆ ಒಂದು ತನ್ನ ನಿಲುವನ್ನು ಅಫಿಡವಿಟ್ ಕೊಡಲಿಕ್ಕೆ ಯಾಕೆ ಹಿಂದೆ ಮುಂದೆ ಮಾಡ್ತಾ ಇದೆ, ಮುಜುಗರ ಪಡ್ತಾ ಇದೆ ಅನ್ನೋದು ನನ್ನ ಪ್ರಶ್ನೆ. ಹಾಗಾದ್ರೆ ಏನು ಮಾಡಬೇಕಾಗಿತ್ತು ಇವರು? ಯಾವ ಕೋರ್ಟಿನ ಮುಖಾಂತರ ಇದು ಆಗಬೇಕು ಅಂತ ಇಷ್ಟು ದಿವಸ 1.5 ವರ್ಷದಿಂದ ಹೋರಾಟ ಮಾಡಲಾಗ್ತಾ ಇದೆಯೋ ಅದನ್ನು ಸ್ವತಃ ಮೋದಿ ಸರ್ಕಾರವೇ ಮಾಡ್ಬೋದಿತ್ತಲ್ಲ. ಈಗ ಬಿಡಿ, ಈಗ ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು, ನಿತೀಶ್ ಕುಮಾರ್ ಕೇಳಬೇಕು, ಚಂದ್ರಬಾಬು ನಾಯ್ಡು ಕೇಳಬೇಕು ಅಂತ ಹೇಳ್ತಾ ಇದ್ದೀರಿ. ಇಷ್ಟು ದಿವಸ ನಿಮ್ಮದೇ ಸರ್ಕಾರ ಇತ್ತು 10 ವರ್ಷ. ಆ ಸಂದರ್ಭದಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನ ರದ್ದು ಮಾಡೋದು ಯಾವುದೇ ದೊಡ್ಡ ಸಮಸ್ಯೆ ಆಗಿಲ್ಲ. ಒಂದು ಸರ್ಕಾರ ಒಂದು ಕಾಯ್ದೆಯನ್ನು ಮಾಡುತ್ತೆ ಅಂದರೆ ಇನ್ನೊಂದು ಸರ್ಕಾರ ಅದನ್ನು ರದ್ದು ಮಾಡಲಿಕ್ಕೂ ಅಷ್ಟೇ ಅಧಿಕಾರ ಇದ್ದೇ ಇರುತ್ತೆ ತಾನೆ. ಆದರೆ ಭಾರತೀಯ ಜನತಾ ಪಾರ್ಟಿಯ NDA ಸರ್ಕಾರ ಇದನ್ನು ಮಾಡೋದಿಲ್ಲ.
ಅವರಿಗೆ ಎಲ್ಲವೂ ಕೋರ್ಟಿನ ಮೂಲಕವೇ ಆಗಲಿ ಅಂತ ಮನಸ್ಥಿತಿ. ರಾಮ ಮಂದಿರ ಇಶ್ಯೂ 300 ವರ್ಷ ಹೋರಾಟ, ಎಲ್ಲಿ ತೀರ್ಮಾನ ಆಯಿತು? ನರೇಂದ್ರ ಮೋದಿ ಅವರಿಂದ ತೀರ್ಮಾನ ಆಗಲಿಲ್ಲ, ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನ ಆಯಿತು. ಈ ದೇಶದಲ್ಲಿ ಎಲ್ಲ ವಿಚಾರವನ್ನು ಸುಪ್ರೀಂ ಕೋರ್ಟೇ ತೀರ್ಮಾನ ಮಾಡೋದಾದರೆ ಸರ್ಕಾರ ಯಾಕಿರಬೇಕು? ಮತ್ತು ಸರ್ಕಾರದಲ್ಲಿರುವಂಥ, ಅಧಿಕಾರದಲ್ಲಿರುವಂಥ prime minister, home minister Narendra Modi, Amit Shah ಅವರು ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಯಾಕೆ ಹೇಳಬೇಕು? ನರೇಂದ್ರ ಮೋದಿ ಅವರು ಅಭಿವೃದ್ಧಿ ಕೆಲಸಗಳನ್ನ ಇನ್ನಿಲ್ಲದ ಹಾಗೆ ಮಾಡ್ತಾರೆ, ಅದ್ರ ಬಗ್ಗೆ ನಮ್ದು ಯಾವತ್ತೂ ಪ್ರಶಂಸೆ ಇದ್ದೇ ಇದೆ. ಕೇವಲ ಅಭಿವೃದ್ಧಿಗಾಗಿ ನಾವು ನಿಮ್ಮನ್ನು ಆಯ್ಕೆ ಮಾಡಿದ್ದಲ್ಲ, ಚುನಾಯಿತರನ್ನಾಗಿ ಮಾಡಿದ್ದಲ್ಲ, ಮಾಡಿರುವಂಥ ಕೆಲಸಗಳನ್ನ ನೋಡಿದ್ರೆ ನಮ್ಗೆ ನಿಜಕ್ಕೂ ನಿಬ್ಬೆರಗಾಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಮಾಡಿದಂಥ ಒಂದು 4-5 ಕೆಲಸ ಹೇಳ್ತೇನೆ ಅದ್ಭುತವಾದದ್ದು. ಮೊದಲನೇದಾಗಿ 10 ರಾಜ್ಯಗಳು ಮತ್ತು 2 ಕೇಂದ್ರಾಡಳಿತ ಪ್ರದೇಶದಲ್ಲಿ 65 ಲಕ್ಷ ಜನರಿಗೆ ಓನರ್ಶಿಪ್ ಕಾರ್ಡನ್ನು ಕೊಟ್ಟಿದ್ದಾರೆ. ಸ್ವಾಮಿತ್ವ ಯೋಜನಾ ಅಂತ ಇದ್ರ ಹೆಸರು. ಏನಾಗಿದೆ, ಈ ಆದಿವಾಸಿಗಳು, ಬಡವರು, ಹಿಂದುಳಿದ ವರ್ಗದವರು ಇವರೆಲ್ಲ ಇದಾರಲ್ಲ, ಇವ್ರ ಹತ್ರ ಯಾವುದೋ ದಾಖಲೆಗಳೇ ಇರೋದಿಲ್ಲ, ಡಾಕ್ಯುಮೆಂಟೇಷನ್ ಆಗಿರಲ್ಲ. ಅವ್ರನ್ನ ಕೇಳಲಿಕ್ಕೆ ಹೋದರೆ ಯಾವುದೋ ತಹಶೀಲ್ದಾರ್ ಆಫೀಸಲ್ಲಿ, SC ಆಫೀಸಲ್ಲಿ ಹಚ ಹಚ ಅಂತ ಬೈದು ಕಳಿಸ್ಬಿಡ್ತಾರೆ. ಅಂಥವರಿಗೆ ಇದು ನಿಮ್ಮ ಆಸ್ತಿ ಅಂತ ಹೇಳುವಂಥ ಒಂದು ಕಾರ್ಡನ್ನು ನರೇಂದ್ರ ಮೋದಿ ಕಲ್ಪನೆ ಮಾಡಿಕೊಂಡು ಅದನ್ನು 10 ರಾಜ್ಯ ಮತ್ತು 2 ಕೇಂದ್ರಾಡಳಿತ ಪ್ರದೇಶದಲ್ಲಿ ಅನುಷ್ಠಾನಕ್ಕೆ ತಂದಿದ್ದಾರೆ. 65 ಲಕ್ಷ ಜನ ಇದರ ಫಲಾನುಭವಿಗಳಾಗಿದ್ದಾರೆ ಮೊನ್ನೆ ಆಗಿರುವಂಥದ್ದು. ಇದು ಎಷ್ಟು ಜನರಿಗೆ ಗೊತ್ತಿದೆ? ಬಹಳಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ. 6 ಲಕ್ಷ ಗ್ರಾಮಗಳಲ್ಲಿ 3 ಲಕ್ಷ ಗ್ರಾಮಗಳು ಇದರ ಫಲಾನುಭವಿಗಳಾಗಿದ್ದಾವೆ. ಇನ್ನು 3 ಲಕ್ಷ ಕಡೆ ಈಗ ಅವರು ಡ್ರೋನ್ ಮೂಲಕ ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ, ಯಾರ ಜಾಗ ಯಾರ್ದು ಅಂತ ನೋಡುವಂಥ ಕೆಲಸ ನಡೀತಾ ಇದೆ. ವೆಸ್ಟ್ ಬೆಂಗಾಲು, ಬಿಹಾರು, ನಾಗಾಲ್ಯಾಂಡು, ಆಮೇಲೆ ಮೇಘಾಲಯ ಈ ರಾಜ್ಯಗಳನ್ನು ಕೂಡ ಇದರಲ್ಲಿ ಸೇರಿಸಿಕೊಳ್ಳಲಾಗಿದೆ. ತ್ರಿಪುರಾ, ಗೋವಾ, ಉತ್ತರಾಖಂಡದಲ್ಲಿ ಈಗಾಗಲೇ ಮುಗಿದು ಹೋಗಿದೆ ಮಾಡಿ. ಸುಮಾರು 2 ಕೋಟಿ 25 ಲಕ್ಷ ಜನ ಓನರ್ಶಿಪ್ನ ಕಾರ್ಡನ್ನು ಪಡೀಲಿದ್ದಾರೆ. ಎಂಥ ದೊಡ್ಡ ಕೆಲಸ ರೀ ಇದು, ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಅತ್ಯಂತ ಹಿಂದುಳಿದ ವರ್ಗದ ವ್ಯಕ್ತಿ ಯಾವುದು ಅನಕ್ಷರಸ್ಥನಾಗಿರ್ತಾನೋ, ಕುಗ್ರಾಮದಲ್ಲಿರ್ತಾನೋ, ಆತನಿಗೆ ಹೊಲನೋ ಜಮೀನೋ ಮನೆನೋ ಏನೇ ಇರುತ್ತೆ, ಅದಕ್ಕೆ ಬೇಕಾದಂಥ ದಾಖಲಾತಿಗಳೇ ಇರೋದಿಲ್ಲ. ಅಂಥ ದಾಖಲಾತಿಗಳನ್ನ ಆತನನ್ನು ಹುಡುಕಿ ಆತನ ಮನೆಗೆ ಕೊಡುವಂಥ ಕೆಲಸ ಇದೆಯಲ್ಲ, ಇದಕ್ಕಿಂತ ಪವಿತ್ರವಾದಂಥ ಕೆಲಸ ಇನ್ಯಾವುದಿದೆ? ಅದಲ್ಲದೆ 4 ಲಕ್ಷ ಕಿಲೋಮೀಟರ್ ಅಷ್ಟು ಗ್ರಾಮ ಸಡಕ್ಗಳನ್ನು ಮಾಡಿದ್ದಾರೆ. ಹಳ್ಳಿ ಹಳ್ಳಿನಲ್ಲಿ ಒಳ್ಳೊಳ್ಳೆ ರೋಡ್ಗಳು, ನಾವು ನಿರೀಕ್ಷಣೆ ಮಾಡೋದಿಲ್ಲ ಅಂಥ ರೋಡ್ಗಳನ್ನು ಮಾಡಿದ್ದು ಈ ನರೇಂದ್ರ ಮೋದಿ ಸರ್ಕಾರ. ಎಲ್ಲ ಪಂಚಾಯತ್ಗಳಿಗೆ ಬ್ರಾಡ್ಬ್ಯಾಂಡ್ ಕೊಟ್ಟಿದ್ದಾರೆ, ಆರ್ಥಿಕವಾಗಿ ಸಮರ್ಥರನ್ನಾಗಿ ಮಾಡಿದ್ದಾರೆ. 5 ಲಕ್ಷ ಕಾಮನ್ ಸರ್ವಿಸ್ ಸೆಲ್ ಅಂತೇಳಿ ಎಲ್ಲ ಕಡೆ ಮಾಡಿದ್ದಾರೆ. ಭಾರತೀಯ ನ್ಯಾಯ ಸಂಹಿತ ಅಂತೇಳಿ 3 ವರ್ಷದಲ್ಲಿ ಯಾವುದೇ ಮೊಕದ್ದಮೆ ಮುಗಿಬೇಕು ಅಂತೇಳಿ ಅದ್ಭುತವಾದಂಥ ಏನು ಕ್ರಾಂತಿಯನ್ನೇ ಮಾಡಿದ್ದಾರೆ. ನ್ಯಾಯಾಂಗ ಇತಿಹಾಸದಲ್ಲೇ ದೊಡ್ಡ ಕ್ರಾಂತಿ ಅದು. 20-20 ವರ್ಷ ಕೋರ್ಟಿಗೆ ಅಲಿಬೇಕಾಗಿಲ್ಲ. ಇನ್ನು ಮುಂದಿರುವಂಥ ಮೊಕದ್ದಮೆಗಳು 3 ವರ್ಷದಲ್ಲಿ ಬರ್ಖಾಸ್ತುಗೊಳ್ಳೇಬೇಕು. ಅಂಥದ್ರಲ್ಲಿ ಇಂಥ ಎಲ್ಲ ಅಭಿವೃದ್ಧಿ ನೋಡಿ, ಈ ಎಲ್ಲ ಅಭಿವೃದ್ಧಿ ಕೆಲಸಗಳಿಂದ ನರೇಂದ್ರ ಮೋದಿ ಅವ್ರನ್ನ ಆಯ್ಕೆ ಮಾಡೋದಿಲ್ಲ ಯಾರು.
ಹಾಗೆ ಮಾಡೋದಾಗಿದ್ದರೆ ಕಾಶಿನಲ್ಲಿ ಇವರು ಅಲ್ಲಿ ಮುಸಲ್ಮಾನರು ರೇಷ್ಮೆ ಕೆಲಸಗಾರರಿದ್ದಾರಲ್ಲ, ಬನಾರಸಿ ಸೀರೆ ಕೆಲಸ ಮಾಡೋರು, ಬನಾರಸಿ ಬಟ್ಟೆಯನ್ನು ಮಾಡೋರು ಇದ್ದಾರಲ್ಲ, ಅವರೆಲ್ಲ ನರೇಂದ್ರ ಮೋದಿಗೆ ಓಟ್ ಹಾಕಬೇಕಾಗಿತ್ತು. ಅಷ್ಟು ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಅವರು ಒಬ್ಬರೊಬ್ಬರು ನರೇಂದ್ರ ಮೋದಿಗೆ ಓಟ್ ಹಾಕಲಿಲ್ಲ ಈ ಸಲ 2024ರ ಚುನಾವಣೆಯಲ್ಲಿ. ಅಷ್ಟೇ ಅಲ್ಲ, ರಾಂಪುರ್ ಅನ್ನುವಂಥ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ 550 ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಕೊಟ್ಟಿದ್ದಾರೆ ಮುಸಲ್ಮಾನರಿಗೆ. ಇಡೀ ಹಳ್ಳಿಗೆ ಹಳ್ಳಿನೇ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿದೆ. ಒಂದೇ ಒಂದು ಓಟ್ ನರೇಂದ್ರ ಮೋದಿಗೆ ಹಾಕಲಿಲ್ಲ. ಇದು ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅಭಿವೃದ್ಧಿ ಕೆಲಸದಿಂದ ಮಾತ್ರ ಓಟ್ ಹಾಕೋದಿಲ್ಲ ಅಂತ. ನರೇಂದ್ರ ಮೋದಿಗೆ ಯಾಕೆ ಜನ ಇಷ್ಟಪಟ್ಟರು ಅಂದರೆ, ಯಾವಾಗ ಮುಸಲ್ಮಾನರು ಜಾಳಿಗೆ ಟೋಪಿ ತಲೆಗೆ ಹಾಕ್ಲಿಕ್ಕೆ ಬಂದರು ಗುಜರಾತ್ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ, ನಾ ಇದನ್ನು ಹಾಕ್ಸ್ಕೊಳ್ಳೋದಿಲ್ಲ ಅಂದರು. ಅದು 10 ವರ್ಷಗಳ ಕಾಲ ವೈರಲ್ ಆದಂಥ ವಿಡಿಯೋ, ನರೇಂದ್ರ ಮೋದಿ ಹಿಂದುತ್ವವನ್ನು ಕಾಪಾಡ್ತಾರೆ ಅಂಥೇಳಿ. ಆ ದಿಸೆಯಲ್ಲಿ ಇವರಿಂದ ನಾವು ನಿರೀಕ್ಷೆಯನ್ನು ಮಾಡ್ತೀವಿ. ಎಂಥ ಕೇಸಿಗೆ ನಿರೀಕ್ಷೆ ಮಾಡ್ತೀವಿ? ಎಂಥ ಕೇಸಿಗೆ ನಿರೀಕ್ಷೆ ಮಾಡ್ತೀವಿ ಅಂತಂದರೆ, ಯಾವುದು ಹಿಂದೂ ಧರ್ಮ ಉಳಿಯಲಿಕ್ಕೆ ಮತ್ತು ಪುನರುಜ್ಜೀವನಕ್ಕೆ ಕಾರಣೀಭೂತ ಆಗತ್ತೋ ಅಂಥ ವಿಚಾರಗಳಲ್ಲಿ ನೀವು ಧಾರ್ಷ್ಟ್ಯವನ್ನು ಮೆರೆಯಿರಿ ಅಂತ. ಈಗ ಮುಸಲ್ಮಾನರು ಹೇಳ್ತಾರೆ, ನಿಮ್ಮ ಕಾಶಿಯನ್ನು ಕೊಟ್ಟಾಯಿತು, ಮಥುರಾ ಆಯಿತು, ಇನ್ನು ಯಾವುದು ಅಂತ ಬೇಕು ನಿಮಗೆ ಅಂತ. ಅಲ್ಲ ಸ್ವಾಮಿ, ನಾವು ಅಯೋಧ್ಯೆಯನ್ನು ನೀವು ಕೊಟ್ಟದ್ರಿಂದ ತೊಗೊಂಡದ್ದಲ್ಲ, ಕೋರ್ಟಲ್ಲಿ ಹೋರಾಟ ಮಾಡಿ ತೊಗೊಂಡದ್ದು 300 ವರ್ಷ. ಕಾಶಿ ಕಾರಿಡಾರು ಇನ್ನೂ ಸಂಪೂರ್ಣವಾಗಿ ಜ್ಞಾನವಾಪಿ ನಮಗೆ ಸಿಕ್ಕಿಲ್ಲ, ಇನ್ನೂ ಕೋರ್ಟಲ್ಲಿ ನಡೀತಾ ಇದೆ. ಇವತ್ತು ಏನಾದ್ರು ರದ್ದುಪಡಿಸಿದರೆ ಕಾನೂನನ್ನು, PLACES OF WORSHIP ACTನ, ಮಥುರಾ ಸಮಸ್ಯೆನೂ ಈಗ ಉಳಿತಿರ್ಲಿಲ್ಲ ನಮಗೆ, ಜ್ಞಾನವಾಪಿ ಸಮಸ್ಯೆನೂ ಇರ್ತಿರಲಿಲ್ಲ, ಸಂಭಲ್ ಇಶ್ಯೂ ಮೇಲೆ ಸ್ಟೇ ತರ್ತಿರಲಿಲ್ಲ. ಸಂಜೀವ್ ಖನ್ನಾ ಅವರು, ಆನರೇಬಲ್ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಮೊನ್ನೆ ಮೊನ್ನೆ ಸ್ಟೇ ಕೊಟ್ಟರು ಸಂಭಲ್ ಇಶ್ಯೂಗೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಇದನ್ನು ರದ್ದುಗೊಳಿಸಿದರೆ ಕಳೆದ ಸರ್ಕಾರದ ಸಂದರ್ಭದಲ್ಲಿ ಇವತ್ತು ಆ ಸಮಸ್ಯೆ ಇರ್ತಿರ್ಲಿಲ್ಲ. ಆದರೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹಿಂದೆ ಮುಂದೆ ಮಾಡುತ್ತೆ. ನಮ್ಮ ನಿರೀಕ್ಷೆಯ ಮಟ್ಟಕ್ಕೆ ನರೇಂದ್ರ ಮೋದಿ ಬರಲಿ ಅನ್ನುವುದು ನಮ್ಮ ನಿರೀಕ್ಷೆ ಆಗಿದೆ. ನಮಗೆ ಅದು ಬಿಟ್ಟರೆ ಅವ್ರ ಮೇಲೆ ಭಾಳ ದೊಡ್ಡದಾದಂಥ ಏನು ಅಸಮಾಧಾನ ಆಗಲಿ ಮತ್ತೊಂದಲ್ಲ. ಈ ದೇಶ ಮೂರು ಭಾಗವಾಗಿ, ಆ ಕಡೆ ಒಂದು ಪಾಕಿಸ್ತಾನ ಆಯಿತು, ಮತ್ತೊಂದು ಕಡೆ ಬಾಂಗ್ಲಾದೇಶ ಆಯಿತು, ಉಳಿದಿದ್ದಷ್ಟೊಂದು ತುಣುಕಿದೆ. ಇಂಥದ್ರಲ್ಲಿ ರಾಹುಲ್ ಗಾಂಧಿ ಥರದ ಜನ ಇದ್ದಾರೆ. ನಮ್ಮನ್ನು ನಾವು ರಕ್ಷಿಸ್ಕೋತೀವಿ, ಕಾನೂನಿನ ಮೂಲಕ ನಮಗೆ ಸಹಾಯ ಮಾಡಿ. ಕೇಳಿದ್ದೇನು, ನಿಮ್ಮ ನಿಲುವೇನು ಅಂತ ಕೋರ್ಟ್ ಕೇಳಿದೆ. ನೀವು ರದ್ದು ಮಾಡ್ತಿದ್ರೆ ರದ್ದು ಮಾಡಿ ಅಂತ ಒಂದು ಅಫಿಡೇವಿಟ್ ಹಾಕಿದ್ರೆ ಮುಗಿದೋಯ್ತು. ಕೋರ್ಟ್ ಆರ್ಡರ್ ಮಾಡುತ್ತೆ, ಇವ್ರು ಏನು ಮಾಡ್ಬೇಕಾಗಿಲ್ಲ. ಇವ್ರ ಕಾನೂನು ನೀವು ರದ್ದು ಮಾಡೋದೇ ಬೇಡ, ಒಂದು ನಿಲುವೇನು ಅಂತ ಕೇಳಿದ್ದಕ್ಕೆ ಉತ್ತರ ಕೊಟ್ಟರೆ ಸಾಕು. ಅದನ್ನಾದರೂ ಫೆಬ್ರವರಿ 17ಕ್ಕೆ ಮಾಡ್ತಾರ, ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.